ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಗೌರವಿಸು ಜೀವನವ ಇದನ್ನು ಬರೆದವರು ಡಿ ವಿ ಜಿ ಅವರು. ಈ ಪದ್ಯವು ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿ ಕನ್ನಡದಲ್ಲಿ ಬರ್ತದೆ. ಈ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕೃತಿಕಾರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೃತಿಕಾರರ ಪರಿಚಯ. ಡಿ ವಿ ಜಿ ಎಂದು ಪ್ರಸಿದ್ಧರಾಗಿರುವ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅವರು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಕೋಲಾರ ಜಿಲ್ಲೆಯ Mulabagilu ಇನಲ್ಲಿ ಜನಿಸಿದರು. ಪತ್ರಿಕೋದ್ಯಮಿಯಾಗಿ, ಗೋಖಲೆ ಸಾರ್ವಜನಿಕ ಸಂಸ್ಥೆಯ ಸ್ಥಾಪಕರಾಗಿ, ಸಮಾಜ ಸೇವಕರಾಗಿ, ಸಾಹಿತಿಯಾಗಿ ಪ್ರಸಿದ್ಧರಾದವರು. ಇವರು ಮಂಕುತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ, ಉಮರನ ಒಸಗೆ, Jnaapka chitrashala, ಅಂತಃಪುರದ ಗೀತೆಗಳು ಮೊದಲಾದ ಮೌಲಿಕ ಕೃತಿಗಳನ್ನು ರಚಿಸಿದ್ದಾರೆ. ಡಿ ವಿ ಜಿಯವರ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮಡಿಕೇರಿಯಲ್ಲಿ ಸಮಾವೇಶಗೊಂಡ ಹದಿನೆಂಟನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರಿಗೆ ಮೈಸೂರು ವಿಶ್ವವಿದ್ಯಾನಿಲಯವು ಗೌರವ ಡಿಲಿಟ್ ಪದವಿ ನೀಡಿ ಗೌರವಿಸಿದೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಿಧನರಾದರು. ಗೌರವಿಸು ಜೀವನವ ಪದ್ಯಭಾಗವನ್ನು ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮಂಕುತಿಮ್ಮನ ಕಗ್ಗ ಕೃತಿಯು ಪ್ರಸಿದ್ಧವಾದ ಒಂದು ಕನ್ನಡ ಸಾಹಿತ್ಯದ ಕೃತಿ. ಇದರಲ್ಲಿ ಆಧ್ಯಾತ್ಮಿಕ ಪಾರಮಾರ್ಥಿಕ ವಿಚಾರಧಾರೆಗಳನ್ನು ಡಿ ವಿ ಜಿಯವರು ಬರೆದಿದ್ದಾರೆ. ತುಂಬ ಸೊಗಸಾಗಿದೆ. ನಿಮಗೆ ಸಮಯ ಸಿಕ್ಕಾಗ ಓದಿ ಪ್ರಿಯ ಮಿತ್ರರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಗೌರವಿಸು ಜೀವನವ ಡಿ ವಿ ಜಿ ಪಾಠ ಪ್ರವೇಶಕರನ್ನು ಅಂದರೆ ಪದ್ಯ ಪ್ರವೇಶ ಅಂದರೆ ಆಶಯ ಉಲ್ಲಾಸ. ಈ ಗೌರವಿಸು ಜೀವನವ ಪದ್ಯದ ಆಶಯ ಉಲ್ಲಾಸ ಈ ಪ್ರವೇಶಿಕೆಯಲ್ಲಿದೆ. ನಮ್ಮ ಈ ಜೀವನವನ್ನು ಗೌರವಿಸಬೇಕು. ಈ ಜೀವಕ್ಕೆ ಮೂಲವಾದ ಚೇತನವನ್ನು ಗೌರವಿಸಬೇಕು. ಇದು ಯಾರದೋ ಜಗತ್ತು, ನಾವೇನು ಇಲ್ಲಿ ಶಾಶ್ವತವಾಗಿರುವುದಿಲ್ಲ ಎನ್ನುವ ಭಾವವನ್ನು ತೊರೆದು ಬದುಕಿನಲ್ಲಿ ಸಮೃದ್ಧಿಯನ್ನು ಕಾಣಲು ಪ್ರಯತ್ನಿಸಬೇಕು. ನಮ್ಮ ದೇಹ, ಮನಸ್ಸು ಮತ್ತು ಚೇತನ ಶುದ್ಧವಾಗಿರಬೇಕು. ಆಗ ನಾವು ಮಾಡುವ ಪ್ರತಿ ಕೆಲಸಗಳು ಶುದ್ಧವಾಗಿರುತ್ತವೆ. ಅದು ಆತ್ಮೋನ್ನತಿಗೆ ದಾರಿಯಾಗುತ್ತದೆ. ನಾವು ನೋಡುವ ಪ್ರತಿ ವಸ್ತುವಿನಲ್ಲೂ ಹಲವು ಸೋಜಿಗಗಳಿವೆ. ಸೋಜಿಗ ಅಂದರೆ ಆಶ್ಚರ್ಯಗಳು ಇದ್ದಾವೆ ಅಂತ ಅದರ ಅರ್ಥ. ಆ ಸೋಜಿಗಗಳಿಗೆ ಕಾರಣಗಳನ್ನು ಹುಡುಕಲು ನಮ್ಮಿಂದ ಸಾಧ್ಯವಿಲ್ಲ. ಆ ಪರಮಾತ್ಮ ಅಂದರೆ ದೇವರು ತನ್ನಿಚ್ಛೆಯಂತೆ ತನ್ನ ಸಂತೋಷಕ್ಕೆ ಎಲ್ಲವನ್ನೂ ಸೃಷ್ಟಿಸಿ ಆನಂದ ಪಡುತ್ತಾನೆ. ಹೀಗಾಗಿ ನಮ್ಮಲ್ಲಿರುವ ಅಹಂಕಾರವನ್ನು ಬಿಟ್ಟು ಆನಂದ ಪಡುವುದನ್ನು ಕಲಿಯಬೇಕು. ಬದುಕಿನ ಪ್ರತಿ ಸಂದರ್ಭದಲ್ಲೂ ತನ್ಮಯತೆಯನ್ನು, ಹೃದಯ ವೈಶಾಲ್ಯತೆಯನ್ನು ರೂಢಿಸಿಕೊಂಡು ಬ್ರಹ್ಮಾನಂದವನ್ನು ಅನುಭವಿಸಬೇಕು ಎನ್ನುವ ವಿಚಾರಗಳನ್ನು ಡಿ ವಿ ಜಿ ಅವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಪದ್ಯ ಬರನ ಪದ್ಯವನ್ನು ಗಾಯನ ರೂಪದಲ್ಲಿ ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ ಮಕ್ಕಳ.
ಗೌರವಿಸು ಜೀವನವ ಗೌರವಿಸು ಚೇತನವ, ಹಾರದೋ ಜಗವೆಂದು ಭೇದವೆಣಿಸದಿರು, ಓರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ ದಾರಿ ಆತ್ಮ ಉನ್ನತಿಗೆ ಮಂಕುತಿಮ್ಮ. ಗೌರವಿಸು ಜೀವನವ ಗೌರವಿಸು ಚೇತನವ, ಹಾರದೋ ಜಗವೆಂದು ಭೇದವೆಣಿಸದಿರು, ಓರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ ದಾರಿ ಆತ್ಮ ಉನ್ನತಿಗೆ ಮಂಕುತಿಮ್ಮ. ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೇ ಮಣ್ಣಿನದೇ ದಿನಪನದೇ ಚಂದ್ರನದೇ ನೀರಿನದೇ ನಿನದೇ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು ಗುಣಕ್ಕೆ ಕಾರಣವೊಂದೇ ಮಂಕುತಿಮ್ಮ. ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೇ ಮಣ್ಣಿನದೇ ದಿನಪನದೇ ಚಂದ್ರನದೇ ನೀರಿನದೇ ನಿನದೇ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು ಗುಣಕ್ಕೆ ಕಾರಣವೊಂದೇ ಮಂಕುತಿಮ್ಮ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂಬಾಳು, ಕತ್ತಲೆಯ ಮಡುಕು ಮೂಲೆಗಳ ಸೇರದಿರು, Bhaskara ನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗ ಅಲ್ಪತೆಯೋ ಮಂಕುತಿಮ್ಮ. ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂಬಾಳು, ಕತ್ತಲೆಯ ಮಡುಕು ಮೂಲೆಗಳ ಸೇರದಿರು, Bhaskara ನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ಪದ್ಯದ ಅರ್ಥ ಅಂತ ತಿಳ್ಕೊಳ್ಳೋಣ ಮಕ್ಕಳ. ಗೌರವಿಸು ಜೀವನವ ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು, ಓರುವುದೇ ನಿನಗೆ ಸಮೃದ್ಧಿಗೋಸುಗ ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಡಿ ವಿ ಗುಂಡಪ್ಪನವ್ರು ಹೇಳಿದ್ದಾರೆ ನೋಡಿ. ಇದರ ಅರ್ಥ ಗೌರವಿಸು ಜೀವನವನ್ನ, ಗೌರವಿಸು ಜೀವನವ, ನಮ್ಮ ಜೀವನವಿದೆಲ್ಲ ನಮ್ಮ ಬದುಕು, ಜೀವನ ಅಂದರೆ ಬದುಕು, ಮನುಷ್ಯನ ಬದುಕು ಜೀವನ ಅಂತೀವಲ್ಲ ಅದು ಬದುಕನ್ನು ನಾವು ಗೌರವಿಸಬೇಕು, ನಮ್ಮ ಜೀವನವನ್ನು ಗೌರವಿಸಬೇಕು, ನಮಗೆ ನಾವು ನಮ್ಮ ಜೀವನಕ್ಕೆ ನಾವು ಒಂದು ಸೆಲ್ಫ್ ರೆಸ್ಪೆಕ್ಟ್ ಕೊಡ್ಕೋಬೇಕು ಅಂತ ಹೇಳ್ತಾರೆ. ಗೌರವಿಸು ಚೇತನವ, ಇಲ್ಲಿ ಚೇತನ ಅಂತ ಇದೆ ನೋಡಿ. ಚೇತನ ಅಂದರೆ ಆತ್ಮ, ಸೋಲು ಅಂತೀವಲ್ಲ ಅದು. ಆ ಚೇತನವನ್ನು ನಾವು ಗೌರವಿಸಬೇಕು. ನಮ್ಮ ಆತ್ಮಕ್ಕೂ ಸಹ ಗೌರವವನ್ನು ನಾವು ಕೊಟ್ಕೋಬೇಕು. ಆರದೋ ಜಗವೆಂದು ಭೇದವೆಣಿಸದಿರು. ಈ ಪ್ರಪಂಚ ಜಗತ್ತು ಯಾರ್ದೋ ಬೇರೆದೋ ನಂದಲ್ಲ, ಇದನ್ನು ಬಿಟ್ಟಾಕು ಅಂತ ನೀನು ಭೇದವನ್ನು ಮಾಡಿ ಮಾಡಬೇಡ, ಭೇದವೆಣಿಸದಿರು. ಭೇದ ಒಡಕು, ಒಡಕು ಅಂತ ಕರಿತೀವಿ. ಭೇದ ಅಂದರೆ ಅದರ ಅರ್ಥ ಬಿರುಕು, ಭಿನ್ನತೆ ಅಂತ. ಈ ಪ್ರಪಂಚ ಯಾರ್ದೋ ಅಂದು ನೀನು ಭೇದವನ್ನು ಮಾಡಬೇಡ. ಓರುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ನೋಡಿ, ಇದನ್ನ ಹೇಳ್ತಾರೆ. ಈ ಜೀವನ ನಾವು ಕಷ್ಟಪಟ್ಟು ಕೆಲಸವನ್ನು ಮಾಡ್ತೀವಿ. ಕೆಲಸವನ್ನು ಮಾಡಿದಾಗ ನಮಗೆ ಸುಖ ಸಿಗುತ್ತೆ. ಅಂದರೆ ಕಷ್ಟಪಟ್ಟು ಕೆಲಸ ಮಾಡಿದಾಗ ನಾವು ಹೊಲದಲ್ಲಾದರೆ ನಾವು ರೈತ ಬೆಳೆಯನ್ನು ಬೆಳೀತಾನೆ, ನಾವು ಕೆಲಸಕ್ಕೆ ಹೋದಾಗ ಹಣ ಬರ್ತದೆ. ಅದನ್ನು ನೋಡಿ ಕಷ್ಟಪಟ್ಟು ಜೀವನವನ್ನು ಮಾಡಿದಾಗ ಸಮೃದ್ಧಿ ಆಗುತ್ತೆ. ಸಮೃದ್ಧಿಗೋಸ್ಕರ ನಿನಗೆ ಸಮೃದ್ಧಿ ಆಗ್ತದೆ ನಿನಗೆ. ಅಂದರೆ ನಾವು ಹಣದ ಮುಖಾಂತರ ಈ ಪ್ರಪಂಚದಲ್ಲಿರೋ ಎಲ್ಲ ವಸ್ತುಗಳನ್ನು ಕೊಂಡ್ಕೋತೀವಿ. ಆ ಸಮೃದ್ಧಿಗೋಸ್ಕರ ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಇಲ್ಲಿ ಹೇಳ್ತಾ ಹೇಳ್ತಾರೆ ನೋಡಿ, ದಾರಿ ಆತ್ಮ ಉನ್ನತಿ, ನಮ್ಮ ಆತ್ಮ ಅನ್ನೋದು ಉನ್ನತಿಗೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಇದು ನೋಡಿ, ಪಾರಮಾರ್ಥಿಕವಾಗಿ ನಾವು ಹೇಳಿದಾಗ ನಮ್ಮ ಜೀವನವನ್ನು ನಾವು ಗೌರವಿಸಬೇಕು ಅಂತ ಇದರ ಅರ್ಥ. ಕವಿ ಡಿ ವಿ ಜಿ ಅವರು ಹೇಳ್ತಾರೆ, ಜೀವನವನ್ನು ಗೌರವಿಸಬೇಕು, ಚೇತನವನ್ನು ಗೌರವಿಸಬೇಕು. ಈ ಪ್ರಪಂಚ ಯಾರದೋ ಎಂದು ಭೇದವನ್ನು ಎಣಿಸಬಾರದು. ಕಷ್ಟಪಟ್ಟು ಕೆಲಸ ಮಾಡುವುದೇ ಜೀವನದ ಸಮೃದ್ಧಿಯ ಸಲುವಾಗಿ ಇದು ಆತ್ಮ ಉನ್ನತಿಗೆ ದಾರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ ಅಲ್ವಾ ಮಕ್ಕಳ. ಮುಂದಿನ ಪದ್ಯಕ್ಕೆ ಹೋಗೋಣ. ತೃಣಕ್ಕೆ ಹಸಿರೆಲ್ಲಿಯದೋ ಹೇಳ್ತಾ ಇದ್ದಾರೆ. ತೃಣಕ್ಕೆ ಹಸಿರೆಲ್ಲಿಯದು, ಬೇರಿನದೆ ಮಣ್ಣಿನದೆ ದಿನಪನದೆ ಚಂದ್ರನದೆ ನೀರಿನದೆ ನಿನದೆ ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು ಗುಣಕ್ಕೆ ಕಾರಣವಂತೆ ಮಂಕುತಿಮ್ಮ. ಕವಿ ನೋಡಿ ಪಾರಮಾರ್ಥಿಕವಾಗಿ ದೇವರ ಇರುವಿಕೆನಲ್ಲಿ ನಮಗೆ ಕಟ್ಕೊಡ್ತಾ ಇದ್ದಾರೆ. ಕವಿ ಡಿ ವಿ ಜಿ ಅವರು ಹೇಳ್ತಾ ಇದ್ದಾರೆ, ತೃಣ ಅಂದರೆ ನೋಡಿ ಇಲ್ಲಿ ಪದ್ಯದ ಪ್ರಕಾರ ಹುಲ್ಲು ಆಗುತ್ತೆ, ಗ್ರಾಸ್ ಅಂತಾರಲ್ಲ ಅದು. ಇನ್ನೊಂದು ಅರ್ಥ ಇದೆ, ತೃಣ ಅಂದರೆ ಅಲ್ಪ ಅಂತಲೂ ಆಗುತ್ತೆ. ಹಸಿರಲ್ಲಿ ಅದು ಹುಲ್ಲಿಗೆ ಹಸಿರಿನ ಬಣ್ಣ ಎಲ್ಲಿ ಬರ್ತದೆ? ಅದು ಬೇರಿನಿಂದ ಬರುತ್ತೋ ಅಥವಾ ಮಣ್ಣಿನಿಂದ ಬರುತ್ತೋ? ದಿನಪ್ಪ ಅಂದರೆ ಇಲ್ಲಿ ಸೂರ್ಯ, ರವಿ, Bhaskara ಸೂರ್ಯ sun ಅಂತೀವಲ್ಲ, ಚಂದ್ರನದೇ ಚಂದ್ರನಿಂದ ಬರುತ್ತೆ, ನೀರಿನದೇ ನೀರಿನಿಂದ ಬರುತ್ತೆ, ನಿನ್ನದೇ ಅಂದರೆ ಇಲ್ಲಿ ಯಾರಾದ್ರೂ ನಿನ್ನದೇ ಅಂದರೆ ಪರಮಾತ್ಮ ಭಗವಂತ. ಭಗವಂತ ನಿನ್ನಿಂದ ಇದೇನಾರು ಬರುತ್ತೋ? ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವು. ನೋಡಿ ಯಾವ ರೀತಿ ಹೇಳ್ತಾ ಇದ್ದಾರೆ. ಅವನ ಕಣ್ಣಿನ, ನಿನ್ನ ಅಂದ್ರೆ ಆ ದೇವರ ಕಣ್ಣಿನ ತಣಿ ತಣಿವ ನಿನ್ನ ಪುಣ್ಯವು, ದೇವರೇ ನಿನ್ನ ಕಣ್ಣಿನ ಪುಣ್ಯವು ನೋಡು ನೋಡು ಅಂತ ಹೇಳ್ತಾ ಇದ್ದಾರೆ ನೋಡಿ. ಇದೆಲ್ಲ ಕಣ್ಣಿನ ಪುಣ್ಯ ಕಾರಣವಾಗಿದೆ. ಹಾಗೆಯೇ ಗುಣಕ್ಕೆ ಕಾರಣ ಒಂದೇ, ಗುಣಕ್ಕೆ ಒಂದೇ ಕಾರಣವಿಲ್ಲ. ಇಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ, ಪ್ರಶ್ನಾರ್ಥಕ ಚಿಹ್ನೆ ಇದೆ. ಗುಣಕ್ಕೆ ಕಾರಣ ಒಂದೇ, ಗುಣಕ್ಕೆ ಒಂದೇ ಕಾರಣವಿಲ್ಲ, ಹಲವಾರು ಕಾರಣಗಳಿರ್ತವೆ ಮಂಕುತಿಮ್ಮ ಅನ್ ಎಂದು ಕವಿ ಡಿ ವಿ ಜಿಯವರು ಇಲ್ಲಿ ಹೇಳ್ತಿದ್ದಾರೆ. ಇದರ ಅರ್ಥ ಇಷ್ಟೇ ಮಕ್ಕಳ, ಕವಿ ಡಿ ವಿ ಜಿಯವರು ಹುಲ್ಲು ಯಾವ ಕಾರಣದಿಂದ ಹಸಿರಾಗಿದೆ? ಬೇರಿನಿಂದಲೇ, ಮಣ್ಣಿನಿಂದಲೇ, ಹಸಿರು ಹುಲ್ಲನ್ನು ಕಂಡು ಸಂತೋಷಗೊಳ್ಳುವ ಕಣ್ಣಿನ ಪುಣ್ಯದಿಂದಲೇ ಎಂದು ಪ್ರಶ್ನಿಸ್ತಾರೆ. ಹುಲ್ಲು, ಬೇರು, ಮಣ್ಣು, ಸೂರ್ಯ, ಚಂದ್ರ, ನೀರು, ಮಾನವನ ಸಹಾಯ, ಅವನ ಕಣ್ಣಿನ ಪುಣ್ಯ ಎಲ್ಲವೂ ಕಾರಣವಾಗಿದೆ. ಅಂದರೆ ದೇವರು ಕಣ್ಣಿನ ಪುಣ್ಯವು ಕಾರಣವಾಗಿದೆ. ಹಾಗೆಯೇ ಗುಣಕ್ಕೆ ಒಂದೇ ಕಾರಣ ಇಲ್ಲ, ಹಲವಾರು ಕಾರಣಗಳಿವೆ ಎಂದು ಕವಿ ಡಿ ವಿ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ನೋಡಿ, ನಾವು ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಕವಿ ಗುಂಡಪ್ಪನವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಹೂದೋಟ ಹೂವಿನ ತೋಟಗಳಲ್ಲಿ ವಿವರಿಸುತ್ತಂದ್ರೆ ಕಾಲವನ್ನು ಕಳೆಯುತ್ತಾ, ಒಮ್ಮೆ ಕೆಳೆಕೂಟದಲ್ಲಿ, ಕೆಳೆ ಅಂದರೆ ಗೆಳೆಯ ಕೂಟ ಅಂದರೆ ಕೆಳೆಕೂಟ ಅಂದರೆ ಗೆಳೆಯರ ಸಂಘ, ಗೆಳೆಯರ ಸಂಘ, ಗೆಳೆಯರ ಸಂಘದಲ್ಲಿ friendship ಅಂತಿರಲ್ಲ ಅದು. ಒಮ್ಮೆ ಸಂಗೀತದಲ್ಲಿ ನೋಡಿ, ಒಮ್ಮೆ ಸಂಗೀತವನ್ನು ಕೇಳುತ್ತಾ, ಒಮ್ಮೆ ಶಾಸ್ತ್ರದಲ್ಲಿ ನೋಡಿ, ಒಮ್ಮೆ ಶಾಸ್ತ್ರಗಳನ್ನು ಓದುತ್ತಾ, ಶಾಸ್ತ್ರಗಳು ಭಗವದ್ಗೀತೆ ಇದೆ, ರಾಮಾಯಣ ಇದೆ, ಮಹಾಭಾರತ ಇದೆ, ಪುರಾಣಗಳಿದ್ದಾವೆ, ಹಿಂದೂ ಧರ್ಮಶಾಸ್ತ್ರಗಳಿದ್ದಾವೆ, ಇದು ಶಾಸ್ತ್ರ. ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಒಮ್ಮೆ ಸಂಸಾರ, ಕುಟುಂಬದಲ್ಲಿ ಸುಖವನ್ನು ಅನುಭವಿಸ್ಬೇಕು, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡಿ. ಮತ್ತೊಮ್ಮೆ ಮೌನದಲ್ಲಿ, ಮತ್ತೊಮ್ಮೆ ನಮಗೆ ಮೌನ, ಮೌನದಲ್ಲಿ ಹಾಗಿರ್ತಾ ಬ್ರಹ್ಮಾನುಭವಿಯಾಗು, ಬ್ರಹ್ಮಾನುಭವಿ, ಬ್ರಹ್ಮ ಜ್ಞಾನವನ್ನು ಪಡೆದುಕೊಂಡು ಅನುಭವಿಯಾಗು ಮಂಕುತಿಮ್ಮ. ಮಂಕುತಿಮ್ಮ ಅನ್ನೋದು ಡಿ ವಿ ಜಿಯವರ ಒಂದು ಪ್ರಿಯವಾದ ಒಂದು ಹೆಸರು, ಕಾವ್ಯನಾಮ ಸಹ ಇಲ್ಲಾಗಿದೆ ನೋಡಿ. ಇದರ ಅರ್ಥ ಇಷ್ಟೇ, ನಾವು ಮನುಷ್ಯರಾದವರು ಒಮ್ಮೆ ಹೂವಿನ ತೋಟದಲ್ಲಿ, ಒಮ್ಮೆ ಗೆಳೆಯರ ಸಂಘದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವವನ್ನು ಅನುಭವಿಸುವಂತಾಗು ಮಂಕುತಿಮ್ಮ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯ ತುಂಬ ಚೆನ್ನಾಗಿದೆ, ನಮ್ಮ ಜೀವನಕ್ಕೆ ಬಹಳ ಅನ್ವಯ ಆಗ್ತದೆ. ವಿಸ್ ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂಬಾಳು, ಕತ್ತಲೆಯ ಮಡುಕು ಮೂಲೆಗಳ ಸೇರದಿರು, Bhaskara ನ ಅನುಗ್ರಹವೇ ನೂತನ ಜೀವನ ಸತ್ವ, ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ನೋಡಿ, ನಾವೆಲ್ಲ ಸಹ ದೀರ್ಘಕಾಲವಾಗಿ ಬಾಳ್ಬೇಕು, ಶತಾಯುಷ್ಗಳಾಗಬೇಕು ಅನ್ನೋ ಆಸೆ ಇರ್ತದೆ ಅಲ್ವಾ? ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂದ ಬಾಳು, ದೀರ್ಘಕಾಲ ಬಾಳ್ಬೇಕು. ವಿಶಾಲ ವೈಶಾಲ್ಯ ಅಂದರೆ ವಿಶಾಲ, ವಿಶಾಲ, ವಿಶಾಲ ಹೃದಯ ಅಂತ ಅರ್ಥ. ನೋಡಿ, ವಿಶಾಲ ಹೃದಯದಿಂದ ನಾವು ಬಾಳ್ಬೇಕು, ಸಂಕುಚಿತ ಹೃದಯದಿಂದ ಬಾಳಬಾರ್ದು, ಮೀನ್ ಮೈಂಡೆಡ್ನಿಂದ. ಕತ್ತಲೆಯ ಮಡುಕು ಮೂಲೆಗಳ ಸೇರದಿರು. ನೋಡಿ, ಯಾವ ಕಾರಣಕ್ಕೂ ಜೀವನದಲ್ಲಿ ಸೋತು ನಿರಾಶರಾಗಬಾರ್ದು, ಡಿಸಪಾಯಿಂಟ್ ಆಗಬಾರ್ದು. ಇವತ್ತಿನ ಕಾಲದಲ್ಲಿ ನೋಡಿ, ಅನೇಕ ಆತ್ಮಹತ್ಯೆಗಳು ಜೀವನದ ನಿರಾಸೆಯಿಂದ ಆಗ್ತಾ ಇದ್ದಾವೆ. ಅದಾಗಬಾರ್ದು. ಅದು ಆಗದೆ ಇರೋದಕ್ಕೆ ನೋಡಿ, ಡಿ ವಿ ಗುಂಡಪ್ಪನವರು ಆಗಲೇ ಎಂಥ ಪದ್ಯವನ್ನು ನಮಗೆ ಕಟ್ಕೊಟ್ಟಿದ್ದಾರೆ, ಬರೆದಿದ್ದಾರೆ. ಸಾವನ್ನು ಬಯಸಬಾರ್ದು. ನೋಡಿ, ಸಾವನ್ನು ಬಯಸಬಾರ್ದು, ಕತ್ತಲೆಯ ಮಡುಕು ಮೂಲೆಗಳ ಸೇರದಿರು. ನೋಡಿ, ಎಷ್ಟು ಚೆನ್ನಾಗಿದೆ ಈ ವಾಕ್ಯ. ಇದರ ಅರ್ಥ ಇಷ್ಟೇ, ಯಾವ ಕಾರಣಕ್ಕೂ ಜೀವನದಲ್ಲಿ ಸೋತು ನಿರಾಶರಾಗಬಾರದು, ಸಾವನ್ನು ಬಯಸಬಾರ್ದು. Bhaskara ನ ಅನುಗ್ರಹ, Bhaskara ನೋಡಿ ಇಲ್ಲಿ ಸೂರ್ಯ, ನೇಸರ, sun ಅಂತಿರಲ್ಲ ಅದು ಸೂರ್ಯನ ಅನುಗ್ರಹವೇ ನೂತನ. ನೂತನ ಅಂದ್ರೆ ನೂತನ, ಹೊಸ ಅಂತ. ನೂತನ ಅಂದ್ರೆ ಹೊಸ, ನೂತನ ನೀವು ಅಂತಾರಲ್ಲ ಅದು ನೀವು, ಜೀವನ ಸತ್ವ. ಸೂರ್ಯನ ಅನುಗ್ರಹವೇ ಹೊಸ ಜೀವನದ ಒಂದು ಸತ್ವ, ಸಾರ, ತಿರುಳು ಅಂತ ಇದ್ರ ಅರ್ಥ. ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ. ಆ ಸಾವು ನಿನಗೆ ಅಲ್ಪವಾದುದು, ಚಿಕ್ಕದಾದುದು. ಈ ರೀತಿ ಬದುಕಬೇಕು ನೀವು.
ಅಲ್ಪವಾದುದು ಎಂದು ನಾವು ತಿಳ್ಕೋಬೇಕು. ಇದರ ಅರ್ಥ ಇಷ್ಟೇ, ದೀರ್ಘಕಾಲ ಬಾಳಬೇಕು, ವಿಶಾಲ ಹೃದಯವಾಗಿ ಜೀವನವನ್ನು ನಡೆಸಬೇಕು, ಯಾವ ಕಾರಣಕ್ಕೂ ಜೀವನದಲ್ಲಿ ಸೋತು ನಿರಾಶನಾಗಬಾರ್ದು, ಸಾವನ್ನು ಬಯಸಬಾರ್ದು. ಸೂರ್ಯನ ಅನುಗ್ರಹ ಹೊಸ ಜೀವನ ಸತ್ವ ಎಂದು ಭಾವಿಸಿ ಹೊಸತನವನ್ನು ಕಾಣುವ ಮನಸ್ಸನ್ನು ಹೊಂದಿ ಬಾಳಬೇಕು. ಸಾವು ನಿನಗೆ ಅಲ್ಪವಾದುದು ಎಂದು ಕವಿಗಳು ಮಾನವನಿಗೆ ತಿಳಿಸುತ್ತಾರೆ. ವಿಡಿಯೋ ನೋಡ್ತಿದ್ದಂಥ ದೊಡ್ಡವರಿದ್ರೆ ದಯವಿಟ್ಟು ಮಂಕುತಿಮ್ಮನ ಕಗ್ಗ ಕೃತಿಯನ್ನು ಓದಿ, ನಿಮಗೆ ತುಂಬ ವಿಚಾರಗಳು ತಿಳ್ಕೊಬೋದು. ದಯವಿಟ್ಟು ಸ್ನೇಹಿತರೆ, ಎಲ್ಲರಿಗೂ ಸಹ ಧನ್ಯವಾದಗಳು.